ಸರಣಿ ಸಾವುಗಳಿಗೆ ಕೊರೊನಾ ಲಸಿಕೆ ಕಾರಣನ ಈ ಒಂದು ಚರ್ಚೆ ಕೂಡ ಹಬ್ಬಿತ್ತು. ನೀವು ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದು ಭಾರತ ದೇಶದಲ್ಲಿ ಅಟ್ಲೀಸ್ಟ್ ನಾವು ಕೊರೊನಾ ಲಸಿಕೆಯಿಂದ ಹೆಚ್ಚಾಗಿ ಸಾವುಗಳಾಗ್ತಾ ಇದೆ ಅಂತ ಹೇಳೋದು ಬಹಳ ಕಷ್ಟ. ಯಾಕಂದರೆ ಇದ್ರ ಬಗ್ಗೆ ನಮ್ಮಲ್ಲಿ ಸಾಕಷ್ಟು ಡೇಟಾ ಮಾಹಿತಿ ಇಲ್ಲ. ವಿದೇಶಗಳಲ್ಲಿ, ಅಮೇರಿಕಾದಲ್ಲಿ ಅವರು M R N A vaccine ಅಂತ ಹಾಕಿದ್ದು, ಚಿಕ್ಕ ಮಕ್ಕಳಿಗೆ ಆ ವ್ಯಾಕ್ಸಿನ್ ಕೊಟ್ಟಾಗ ಅದರಿಂದ ಅವ್ರಿಗೆ ಹೃದಯದಲ್ಲಿ ಏನೋ ಬದಲಾವಣೆಗಳಾಯಿತು ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ದಾರೆ ರಿಸರ್ಚ್ ಟ್ರಯಲ್ಸ್ನಿಂದ. ನಮ್ಮಲ್ಲಿ ಯಾವುದೇ ಒಂದು ವ್ಯಕ್ತಿ ಸತ್ತರೂ ಓ ಕೊರೋನಾ ಲಸಿಕೆಯಿಂದ ಸ ಅವರಿಗೆ ಹೃದಯಾಘಾತ ಆಗಿದೆ ಅಂತ ಪ್ರತೀತಿ ಬಂದ್ಬಿಡುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸೊ ಇದು ನಿಜಾನ ಸುಳ್ಳ ಅಂತ ಹೇಳೋದು ಕಷ್ಟ. ಆದರೆ ನಾನು ಈ ಪ್ರಶ್ನೆಗೆ ಇನ್ನೊಂದು ರೀತಿ ಉತ್ತರ ಕೊಡೋಕ್ಕೆ ಬಯಸ್ತೀನಿ. ಈಗ ಕೊರೋನಾ ಬಂದಾದ ನಂತರದಿಂದ ಇದುವರೆಗೂ ಹೇಗೆ ಹೃದಯಾಘಾತಗಳು ಹೆಚ್ಚು ಕಮ್ಮಿ ಹೇಗಾಯಿತು ಅಂತಂದ್ಬಿಟ್ಟು ನೀವು ನೋಡಿದ್ರೆ, ಕೊರೋನಾ ಸೋಂಕು ಯಾವಾಗ ಬಂತು ನಮ್ಮ ದೇಶದಲ್ಲಿ? ಜಾನ್ವರಿ ಎಂಡ್ ಟ್ವೆಂಟಿ ಟ್ವೆಂಟಿ. ಆಗ ಕೇರಳದಿಂದ ಒಂದು ಮೂರು ನಾಲ್ಕು ವಿದ್ ವಿದ್ಯಾರ್ಥಿಗಳು ಕೇರಳಕ್ಕೆ ಬಂದಾಗ ಅವರು ಅವರೇ ಫಸ್ಟ್ ಕೇಸಸ್ ಅಂತ ಗೊತ್ತಾಯಿತು. ಆ ಸೋಂಕು ಒಂದು ಎನ್ ಪ್ಯಾಂಡಮಿಕ್ ಆಗಿ ಬದಲಾಗಿದ್ದು ಏಪ್ರಿಲ್ ಮಾರ್ಚ್ ಏಪ್ರಿಲ್ ಇಪ್ಪತ್ತು ಇಪ್ಪತ್ತರಲ್ಲಿ. ಅಲ್ಲಿಂದಾಗಿ ಕೇಸುಗಳು ಹೆಚ್ಚಾಗ್ತಾ ಬಹಳಷ್ಟು ಜನ ಸಾವನ್ನಪ್ಪಕ್ಕೆ ಶುರು ಮಾಡಿದಾಗ ನಾವು ನೋಡಿದ್ದು ವೈದ್ಯರು, ನಮಗಿದ್ರ ಬಗ್ಗೆ ಎಲ್ಲ ಅಷ್ಟು ಅರಿವು ಇರಲಿಲ್ಲ, ಇದನ್ನು ಹೇಗೆ ಚಿಕಿತ್ಸೆ ಕೊಡಬೇಕು ಅನ್ನೋದು ಅಷ್ಟು ಗೊತ್ತಾಗಿರಲಿಲ್ಲ. ಆದರೆ ಆಗ ಹೆಚ್ಚು ಪ್ರಮಾಣದಲ್ಲಿ ನಾವು ಬ್ರೈನ್ ಸ್ಟ್ರೋಕ್, ಹಾರ್ಟ್ ಅಟ್ಯಾಕ್ಸ್ ಮತ್ತು ದೇಹದ ವಿವಿಧ ಭಾಗಗಳಲ್ಲಿ ರಕ್ತ ಹೆಪ್ಪುಗಟ್ಟಿಕೊಂಡು ಅದರಿಂದ ಕಾಂಪ್ಲಿಕೇಶನ್ಸ್ ಆಗೋದನ್ನ ನಾವು ಕಂಡ್ವಿ. ಅದಾದ ನಂತರ ಜೂನ್ ಜುಲೈ ಈ ಹೊತ್ತಿಗೆ ಲಾಕ್ಡೌನ್ ಪರಿಣಾಮದಿಂದ ಸ್ವಲ್ಪ ಕೇಸಸ್ ಕಡಿಮೆ ಆಯಿತು. ಮತ್ತೆ August twenty twenty, September twenty twenty ಎರಡನೇ ವೇವ್ ಅಂತ ಕರಿತಾ ಇದ್ದರು. ಆ ಸಮಯದಲ್ಲಿ ಕೂಡ ಹೆಚ್ಚಾಗಿ ಕೊರೋನಾ ಸೋಂಕು ಜನಕ್ಕೆ ಬಂತು. ನಾವು ನೋಡಿದ್ದು ಈ ಇಪ್ಪತ್ತು ಇಪ್ಪತ್ತರಲ್ಲಿ ಏನಂತಂದರೆ, ಏಪ್ರಿಲ್ ಮೇ ಆ ಟೈಮ್ನಲ್ಲಿ ಕೊರೋನಾ ಪೀಕ್ನಲ್ಲಿದ್ದಾಗ ಹೆಚ್ಚು ಹೆಚ್ಚಾಗಿ ನಾವು ಹೃದಯಾಘಾತಗಳನ್ನ ಕಂಡ್ವಿ. ಶುರುವಿನಲ್ಲಿ ನಮಗೆ ಇದನ್ನು ಹೇಗೆ ಟ್ರೀಟ್ ಮಾಡಬೇಕಂತ ಗೊತ್ತಿರಲಿಲ್ಲ. ನಾ ಸಾದಾ ಸಾಮಾನ್ಯ ಮನ್ ಜನರಿಗೆ ಯಾವ ರೀತಿ ಔಷಧಿ ಕೊಡ್ತಾಯಿದ್ವೋ ಅದು ಕೊಟ್ಟಾಗ ಪರಿಣಾಮಕಾರಿ ಆಗದೇ ಇರೋವಂಥ ಸಂದರ್ಭಗಳನ್ನ ನಾವು ಕಂಡ್ವಿ. ಬೈ the time ಸೆಪ್ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸೆಕೆಂಡ್ ವೇವ್ ಬಂದಾಗ ಈ ಕೊರೋನಾ ವ್ಯಾಧಿ ಇರೋವಂಥ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಅದನ್ನು ಯಾವ ರೀತಿ ಟ್ರೀಟ್ಮೆಂಟ್ ಮಾಡಬೇಕು ಅನ್ನೋದು ನಮಗೆ ಕಂಡುಹಿಡ್ಕೊಂಡು ನಾವು ಧೈರ್ಯದಿಂದ ಆ ಪಿ ಪಿ ಐ ಕಿಟ್ಗಳನ್ನ ಹಾಕ್ಕೊಂಡು ಪ್ರೊಸೀಜರ್ಸ್ ಮಾಡಿ, ಆ್ಯಂಜಿಯೋಪ್ಲಾಸ್ಟಿ ಮಾಡಿ, ಸ್ಟೆಂಟ್ ಹಾಕಿ ಬಹಳಷ್ಟು ಜನ ಸಾವನ್ನ ಸಾವನ್ನಪ್ಪೋದನ್ನು ತಪ್ಪಿಸೋಕ್ಕೆ ಸಾಧ್ಯ ಆಯಿತು. ಅದಾದ ನಂತರ ಮತ್ತೆ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ತಿರ್ಗಾ ನಾವು ಈ ಕೊರೋನಾ ಹೆಚ್ಚಾಗಿದ್ದು ಕಂಡಾಗ ಮತ್ತೆ ಹೃದಯಾಘಾತಗಳು ಹೆಚ್ಚಾದವು. ಈ ಮಧ್ಯ ಅಂಶದಲ್ಲಿ ಯಾವ ರೀತಿ ಯಾವ ಪೀರಿಯಡ್ ಇತ್ತು ಆವಾಗ ಅಷ್ಟೊಂದು ಹಾರ್ಟ್ ಅಟ್ಯಾಕ್ಗಳನ್ನ ನಾವು ಕಾಣಲಿಲ್ಲ. ಸೊ ನಾವು ನೋಡಿದ್ದೇನೆಂದರೆ ಈ ಮೂರು ವೇವ್ಸ್ನಲ್ಲೂ ಯಾವಾಗ ಕೊರೋನಾ ವ್ಯಾಧಿಯ ಸಂಖ್ಯೆ ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ವೋ ಆ ಟೈಮ್ನಲ್ಲಿ ಮಾತ್ರ ಹೃದಯಾಘಾತಗಳು ಹೆಚ್ಚಾದವು.
ಕೊರೊನಾ ಲಸಿಕೆ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನಮಗೆ ಅಂದರೆ ವೈದ್ಯಕೀಯ ವೃತ್ತಿಯವರಿಗೆ, ಮೆಡಿಕ್ಸ್, ಪ್ಯಾರಾಮೆಡಿಕ್ಸ್, ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ಗೆ ಕೊಡಲಿಕ್ಕೆ ಶುರು ಮಾಡಿದ್ದು. ನಿಮಗೆ ಅಂದರೆ ಜನಸಾಮಾನ್ಯರಿಗೆ ಏಪ್ರಿಲ್ ಇಪ್ಪತ್ತಿಪ್ಪತ್ತೊಂದರಲ್ಲಿ ಕೊರೋನಾ ಲಸಿಕೆ ಕೊಡಲಿಕ್ಕೆ ಶುರು ಆಯಿ ಆಯಿತು. ಆ ಅದಾದಾಗಲಿಂದ ಒಂದು ಎಂಟು ಎರಡು ಇನ್ನೂರು ಕೋಟಿ ವ್ಯಾ ವ್ಯಾಕ್ಸಿನ್ಸ್ ಕೊಡಲ ಕೊಡೋಕ್ಕಾಗಿದೆ. ಈಗ ಅಷ್ಟಾದಮೇಲೆ ನಾವು ಆ ರೀತಿ ಕೊರೋನಾ ವೇವ್ಸ್ನಲ್ಲಿ ಹೇಗೆ ಹೃದಯಾಘಾತಗಳು ಹೆಚ್ಚಾದವೋ ಆ ರೀತಿ ಪ್ರಮಾಣದಲ್ಲಿ ನಾವು ಅದನ್ನು ನಾವು ಕಾಣ್ತಾ ಇಲ್ಲ. ಇನ್ನೂರು ಕೋಟಿ ಲಸಿಕೆಗಳು ಕೊಟ್ಟ ಮೇಲೆ, ಅಷ್ಟೊಂದು ಜನಕ್ಕೆ ವ್ಯಾಕ್ಸಿನ್ಸ್ ಕೊಟ್ಟ ಮೇಲೆ ಆ ವ್ಯಾಕ್ಸಿನಿಂದ ಸಾವು ಆಗ್ತಾ ಇದೆ ಅಂತಂದಿದ್ದರೆ ಆ ಕೊರೋನಾ ಪೀಕ್ನಲ್ಲಿ ಯಾವ ರೀತಿ ಹೃದಯಾಘಾತಗಳು ಆಗ್ತಾಯಿದ್ವೋ ಅದನ್ನು ನಾವು ಕಾಣ್ತಾ ಕಾಣ್ತಾ ಇದ್ವಿ. ಇವತ್ತು ನಾವು ಒಂದು ಐದು ವರ್ಷದ ಹಿಂದೆ ಯಾವ ಯಾವ ಪರಿಮಾಣದಲ್ಲಿ ಹೃದಯಾಘಾತಗಳು ಆಗ್ತಾ ಇದ್ವೋ ಅದನ್ನೇ ಕಾಣ್ತಾ ಇದ್ದೀವಿ, ಅದು ಹೆಚ್ಚಾಗಿಲ್ಲ. ಇನ್ಫ್ಯಾಕ್ಟ್ ಇತ್ತೀಚೆಗೆ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿನಲ್ಲಿ ಒಂದು ರಿಸರ್ಚ್ ಟ್ರಯಲ್ ಕಣ್ ಮಾಡಿದರು. ಅದರದ್ದು ಅಬ್ಸರ್ವೇಷನ್ ಇದೆ, ಈ ಐದು ವರ್ಷದಲ್ಲಿ ಕೊರೋನಾ ಬರಲಿಕ್ಕೆ ಮುಂಚೆ ಮತ್ತು ಈ ಐದು ವರ್ಷದಲ್ಲಿ ಚಿಕ್ಕ ವಯಸ್ಕರಿಗೆ, ನಲವತ್ತೈದು ವರ್ಷಗಳಿಗಿಂತ ಕಡಿಮೆ ಇರುವಂತಹ ವ್ಯಕ್ತಿಗಳಿಗೆ ಕೊರೋನಾ ಹೃದಯಾಘಾತ ಹೆಚ್ಚು ಪ್ರಮಾಣದಲ್ಲಿ ಆಗ್ತಾ ಇದೆಯಾ ಅಂತ ಅವ್ರು ನೋಡಿದ್ರು. ಆ ಥರ ಇಲ್ಲ ಅಂತ. ಅಷ್ಟೇ ಅಲ್ಲ ಅಲ್ಲ ಈ ಸಾವುಗಳನ್ನೆಲ್ಲ ಅವರು ಐದು ವರ್ಷದ ಸಾವುಗಳನ್ನ ಅವರು ನೋಡಿದಾಗ ಚಿಕ್ಕ ವಯಸ್ಕರಲ್ಲಿ ಬಹಳಷ್ಟು ಜನಕ್ಕೆ ಬೇರೆ ಕಾ ಪ್ರಾಬ್ಲಮ್ಸ್ ಇತ್ತು. ಉದಾಹರಣೆಗೆ ಕೊಲೆಸ್ಟ್ರಾಲ್ ಹೆಚ್ಚಿರೋದು, ಬ್ಲಡ್ ಪ್ರೆಷರ್ ಹೆಚ್ಚಿರೋದು, ಡಯಾಬಿಟೀಸ್ ಇರೋದು, ಸ್ಮೋಕಿಂಗ್ ಇರೋದು, ಈ ಬೇರೆ ಕಾರಣಗಳಿಂದ. ಸೊ ಕೊರೋನಾದಿಂದಾಗಿಯೇ ಈ ಹೆಚ್ಚು ಸಾವುಗಳಾಗಿದೆ ಅಂತ ಹೇಳೋದು ಬಹಳ ಕಷ್ಟ. ಇದು ಇದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಇಲ್ಲದೆ ಹೋದ್ರೂ ಈ ಬರ್ತ್ ಆ್ಯಂಡ್ ಡೆತ್ ರಿಜಿಸ್ಟ್ರಾರ್ಸ್ ಆಫೀಸ್ನಲ್ಲಿ ನಾವು ಹೋಗಿ ನೋಡಿದಾಗ ಅತಿ ಹೆಚ್ಚು ಪ್ರಮಾಣದಲ್ಲಿ ಏನು ಕೊರೋನಾದಿಂದ, ಕೊರೋನಾ ವ್ಯಾಕ್ಸಿನಿಂದ ಸಾವುಗಳಾಗ್ತಾಯಿದೆ ಅಂತ ಹೇಳೋದು ಸುಲಭ ಅಲ್ಲ. ಒಂದು ಸಾವು ಆದಾಗ ಈಗ ಪ್ರತಿಯೊಬ್ಬರು ಕೇಳುವಂಥ ಪ್ರಶ್ನೆ, ಅವರು ವ್ಯಾಕ್ಸಿನ್ ತೊಗೊಂಡಿದ್ರಾ, ಅದರಿಂದನೇ ಈ ರೀತಿ ಆಯಿತಾ ಅಂತ. ಹಾಗೆ ನೋಡಿದರೆ ನಾವೆಲ್ಲರೂ ವ್ಯಾಕ್ಸಿನ್ ತೊಗೊಂಡಿದ್ದೀವಿ. ನಮಗೆ ತಲೆ ಕೂದಲು ನೆರೆತರೂ ಕೂಡ ನಾವು ಓ ಇದು ವ್ಯಾಕ್ಸಿನಿಂದನೇ ಆಯಿತು ಅಂತ ಹೇಳೋದು ಭಾಳ ಸುಲಭ. ಈ ಕಾಸ್ ಆ್ಯಂಡ್ ಎಫೆಕ್ಟ್ ಅನ್ನೋದನ್ನು ಯಾರೂ ಎಸ್ಟಾಬ್ಲಿಷ್ ಮಾಡಿಲ್ಲ. ಅದಕ್ಕೋಸ್ಕರ ಪ್ಯಾನಿಕ್ ಆಗಬಾರ್ದು, ಯಾಕಂದರೆ ನಾವೆಲ್ಲ ವ್ಯಾಕ್ಸಿನ್ ತೊಗೊಂಡ್ಬಿಟ್ಟಿದ್ದೀವಿ, ಈಗೇನು ಅದನ್ನೇನು ವಾಪಸ್ ತೊಗೊಳಕ್ಕಾಗೋದಿಲ್ಲ. ಸೊ ಅದರಿಂದಾಗಿ ಪ್ರತಿಯೊಂದು ಚಿಕ್ಕ ವಯಸ್ಕರಲ್ಲಾಗಲಿ ಅಥವಾ ಹೃದಯಾಘಾತ ಆದಾಗ ಸಾವು ಬಂದಾಗ ಅದು ವ್ಯಾಕ್ಸಿನಿಂದ ಆಯಿತು ಅಂತ ತಿ ಅಂದ್ಕೊಳ್ಳೋ ಬದಲು ಜೀವನ ಶೈಲಿಯ ಯಾವ ಸಮಸ್ಯೆಯಿಂದ ಈ ಸಾವು ಆಗಿರಬಹುದು, ಹೆಚ್ಚು ಸ್ಟ್ರೆಸ್ ಇದೆಯಾ, ಮದ್ಯಪಾನ ಮಾಡ್ತಾಯಿದ್ರಾ, ಧೂಮ್ರಪಾನ ಮಾಡ್ತಾಯಿದ್ರಾ, ಅವರಿಗೆ ಆಹಾರ ಸರಿಯಾಗಿರಲಿಲ್ವಾ, ವ್ಯಾಯಾಮ ಮಾಡ್ತಾ ಇದ್ರಾ ಇಲ್ವಾ, ವೈದ್ಯರ ಹತ್ರ ಹೋಗಿ ತಮಗಿರೋವಂಥ ಡಯಾಬಿಟೀಸ್ ಆಗಲಿ, ಕೊಲೆಸ್ಟ್ರಾಲ್ ಆಗಲಿ, ಬ್ಲಡ್ ಪ್ರೆಷರ್ ಆಗಲಿ, ಈ ಸಮಸ್ಯೆಗಳಿಗೆ ಅವರು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರಾ ಇಲ್ವಾ, ಇದನ್ನು ನೋಡಿ ಆ ಅಂಶಗಳನ್ನ ನಾವು ಅಳವಡಿಸ್ಕೊಂಡ್ರೆ ಈ ಕೊರೊನಾ ಲಸಿಕೆ ಬಗ್ಗೆ ಇರುವಂಥ ಪ್ಯಾನಿಕ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ನನಗನ್ಸಿಕೆ.
ಸರ್, ರೆಗ್ಯುಲರ್ ಆಗಿ ಎಷ್ಟು ಫ್ರೀಕ್ವೆಂಟ್ ಆಗಿ ಹಾರ್ಟ್ ಚೆಕಪ್ಪನ್ನು ಮಾಡಿಸ್ಬೇಕು, ಏನು ಚೆಕಪ್ ಮಾಡಿಸ್ಬೇಕು ಅಂತ ಅದೊಂದು ಮಾಹಿತಿ ಕೊಟ್ಬಿಡಿ ಜನರಿಗೆ.
ವಿದೇಶದಲ್ಲೆಲ್ಲ ಆ್ಯನ್ಯುವಲ್ ಹೆಲ್ತ್ ಚೆಕಪ್ ಅಂತ ಮಾಡ್ತಾರೆ, ಇಲ್ಲೂ ಅದೊಂದು ಸ್ವಲ್ಪ ಪ್ರತೀತಿ ಶುರುವಾಗಿದೆ. ಆದರೆ ನನ್ನ ಪ್ರಕಾರ ಯಾರಾದರೂ ವ್ಯಾಯಾಮ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ ಅಥವಾ especially competitive sports, national level, international ಲೆವೆಲ್ನಲ್ಲಿ competitive ಸ್ಪೋರ್ಟ್ಸ್ಗೆ ಹೋಗ್ತಾ ಇದ್ದಾರೆ ಅಂತಂದರೆ ಚಿಕ್ಕ ವಯಸ್ಸಿನಲ್ಲೇ ಅವ್ರದ್ದು ಹೃದಯದ ಏನು ತಪಾಸಣೆ ಮಾಡಬೇಕು ಅದನ್ನ ಮಾಡೋದು ಒಳ್ಳೆಯದು. ಯಾಕಂದರೆ ಕೆಲವೊಮ್ಮೆ ಎಂಡ್ಯೂರೆನ್ಸ್ ಎಕ್ಸಸೈಸ್ ಮಾಡುವಾಗ ಅಥವಾ ಹೈ ಇಂಟೆನ್ಸಿಟಿ ಎಕ್ಸಸೈಸ್ ಮಾಡುವಾಗ ಕ್ರೀಡಾಪಟುಗಳಲ್ಲಿ ಮೃತ್ಯು ಆಗಿರೋದನ್ನು ನಾವು ಕಂಡಿದ್ದೀವಿ. ಸೊ ಸಣ್ಣ ವಯಸ್ಸಿನಲ್ಲೂ ಅತಿ ಹೆಚ್ಚು ಯುನೋ ಸ್ತರದಲ್ಲಿ ನಾವು ಕ್ರೀಡೆಗಳನ್ನ ಆಡೋಕ್ಕೆ ಹೋದಾಗ ಮಕ್ಕಳಿಗೂ ಕೂಡ, ಸಣ್ಣ ಮಕ್ಕಳಿಗೂ ಕೂಡ ಮಾ ಇದು ಮಾಡಬೇಕು, ತಪಾಸಣೆ ಮಾಡಬೇಕು. ಅದಾದ ನಂತರ ಇವತ್ತಿಗೂ ನಾವು ನೋಡ್ತಾ ಇರೋದೇನಂತಂದರೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷ, ಮೂವತ್ತು ವರ್ಷ ಈ ವಯಸ್ಸಿನಲ್ಲೂ ಕೂಡ ನಾವು ಕೊಲೆಸ್ಟ್ರಾಲ್ ಆಗಲಿ, ರಕ್ತದ ಅತಿ ಒತ್ತಡ ಅಥವಾ ಹೈಪರ್ ಟೆನ್ಷನ್ ಆಗಲಿ ಕಾಣ್ತಾ ಇದ್ದೀವಿ. ಅದಕ್ಕೋಸ್ಕರ ಎರಡು ಮೂರನೇ ದಶಕ ಇಪ್ಪತ್ತೈದು ವರ್ಷದಿಂದ ಒಮ್ಮೆ ತಪಾಸಣೆ ಮಾಡಿಸ್ಕೋಬೇಕು. ಜನರಲ್ ಹೆಲ್ತ್ ಚೆಕಪ್, ಪ್ರತಿಯೊಂದು ಅಂಶನೂ ಚೆಕಪ್ ಮಾಡಿಸ್ಕೊಂಡು ಅದಾದ ನಂತರ ಎಲ್ಲ ಸರಿ ಇದೆ ಅಂತಂದರೆ, ಜೊತೆಗೆ ನಮ್ಮ ಜೀವನ ಶೈಲಿ ಸರಿ ಇದೆ ಅಂತಂದರೆ ಐದು ವರ್ಷಕ್ಕೊಮ್ಮೆ ತಪಾಸಣೆ ಮಾಡಿದ್ರೆ ಸಾಕು. ನಲವತ್ತು ನಲವತ್ತೈದು ವರ್ಷಗಳ ನಂತರ
ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಒಂದು ಸಲ ಚೆಕಪ್ ಮಾಡಿಸಿದ್ರೆ?
ಓ ಅದು depends on the type of test, ನೀವು ಯಾವ್ಯಾವ ಪರೀಕ್ಷೆ ಮಾಡಿಸ್ಕೋಬೇಕು.
depend.
ಕೆಲವರು ವೈದ್ಯರು ಏನು ಹೇಳ್ತಾರೆ, ನಿಮಗೆ ಸರಿಯಾದಂಥ ಟೆಸ್ಟು ಈ ರೀತಿ, ಉದಾಹರಣೆಗೆ ಸಿ ಟಿ ಸ್ಕ್ಯಾನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದಾಗ ಅದರದ್ದು ಕಾಸ್ಟ್ ಹೆಚ್ಚಾಗ್ಬೋದು. ಯಾವ ಟೆಸ್ಟ್ ಮಾಡಬೇಕು ಅನ್ನೋದಕ್ಕಿಂತ ಮುಖ್ಯ, ಟೆಸ್ಟ್ ಮಾಡೋದಕ್ಕೆ ಮೊದಲು ವೈದ್ಯರನ್ನ ಹೋಗಿ ಕಾಣಬೇಕು. ಆ ಸಂದರ್ಶನದಲ್ಲಿ ಆ ವೈದ್ಯರು ಏನು ಮಾಡ್ತಾರೆ, ಏನೇನು ತೊಂದರೆ ಇದೆ, ನಿಮ್ಮ ಜೀವನ ಶೈಲಿ ಹೇಗಿದೆ, ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಹೇಗಿದೆ, ನಿಮ್ಮ ಆಹಾರ ಹೇಗಿದೆ, ನೀವು ಯಾವ ಅಭ್ಯಾಸಗಳನ್ನ ಇಟ್ಕೊಂಡಿದ್ದೀರಾ, ಒಳ್ಳೆ ಅಭ್ಯಾಸ ಇದೆಯಾ, ದುರಭ್ಯಾಸಗಳಿದೆಯಾ ಅಂತ ನೋಡಿ ಆ ವೈದ್ಯರು ನಿಮಗೆ ತಕ್ಕ ಹಾಗೆ ಪರೀಕ್ಷೆಗಳನ್ನ ಬರೀತಾರೆ. ಅದು ಅಪ್ರೋಪ್ರಿಯೇಟ್ನೆಸ್ ಅನ್ನೋದು ಇರಬೇಕು. ಸೊ ಅದು ಅದರ ಮೇಲೆ ನಮ್ಮ ಪರೀಕ್ಷೆಗಳಿಗೆ ಎಷ್ಟು ಹಣ ಆಗುತ್ತೆ ಅಂತ ಗೊತ್ತಾಗುತ್ತೆ. ಜೆನೆರಿಕ್ ಆಗಿ ಕೆಲವು ಲ್ಯಾಬೊರೇಟರೀಸ್ನಲ್ಲಿ ಹೆಲ್ತ್ ಚೆಕಪ್ ಅಂತ ಪ್ಯಾಕೇಜಸ್ ಮಾಡ್ತಾರೆ. ಅದು ಸಮಂಜಸವೋ ಅಲ್ವೋ ಅನ್ನೋದು ಅದು ಒಂದು ದೊಡ್ಡ ಚರ್ಚೆ, ಅದು ಇವತ್ತಿಗೆ ಸರಿಯಾದದ್ದಲ್ಲ. ಯಾವುದೋ ಒಂದು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ವಯಸ್ಸು ಹೆಚ್ಚಾದ ನಂತರ ನಲವತ್ತು ನಲವತ್ತೈದು ಐವತ್ತು ಆದ ನಂತರ ಪ್ರತಿ ವರ್ಷವೂ ಟೆಸ್ಟ್ ಪರೀಕ್ಷೆ ಮಾಡಿಸ್ಕೋಬೋದು. ಎಸ್ಪೆಷಲಿ ಯಾರಿಗೆ ಅಂತಂದರೆ, ಯಾರಿಗೋ ಬಿ ಪಿ, ಶುಗರ್ ಅಥವಾ ಕೊಲೆಸ್ಟ್ರಾಲ್ ಅಥವಾ ಈವನ್ ಹಾರ್ಟ್ ಡಿಸೀಸ್ ಇದೆಲ್ಲ ಡಯಾಗ್ನೋಸಿಸ್ ಆಗೋಗಿದೆ ಅಂತಂದರೆ ಅವರು ಬೇಗ ರೆಗ್ಯುಲರ್ ಆಗಿ ಹೋಗಿ ಅವರ ವೈದ್ಯರನ್ನ ಕಾಣಬೇಕು.